ನೋಡಿ ಇಲ್ಲಿ ನೋಡಿ, ಅಪ್ಪ ಚಿಕ್ಕ ಚಪ್ಪರ ಹಾಕಿದ್ದು.
ಹೊಸ ಚಪ್ಪರ ನಮ್ದು ನೋಡಿ, ಎಷ್ಟು ಚಿಕ್ಕದು ನೋಡಿ. ದೊಡ್ಡ ದೊಡ್ಡದು ಎರಡು ಉಂಟು. ಇದೊಂದು ಮೊನ್ನೆ ನಾನು ಗುಂಡಿ ತೆಗುವ ವಿಡಿಯೋ ಒಂದು ಹಾಕಿದ್ದೇನೆ. ಗುಂಡಿ ತೆಗೆದು ನೆಡುವ ವಿಡಿಯೋ ಹಾಕ್ಲಿಲ್ಲ, ಗುಂಡಿ ತೆಗುವ ವಿಡಿಯೋ ಹಾಕಿದ್ರೆ ಅದನ್ನು ನೆಟ್ಟು ನೋಡಿ ಇಷ್ಟು ದೊಡ್ಡದಾಗಿದೆ ಈಗ ಬಸಳೆ.
ಬಸಳೆಗೆ ಚಪ್ಪರ, ಚಿಕ್ಕ ಚಪ್ಪರ. ನಿಮ್ಗೆ ಯಾರಿಗಾದ್ರೂ ನೋಡಿ ಬೇಕಿದ್ರೆ ಈ ರೀತಿ ಚಪ್ಪರ ಹಾಕ್ಬೋದು. ಚಿಕ್ಕದು, ಉದ್ದ ಸಹ ದೊಡ್ಡ ಸಹ ಮಾಡ್ಬೋದು. ನಾವು ಈ ರೀತಿ ಹಾಕಿದ್ದು ನೋಡಿ ಇಲ್ಲಿ, ಅಲ್ಲಿ, ಇಲ್ಲಿ ಹೀಗೆ ಎರಡು, ಮತ್ತೆ ಅಲ್ಲಿ ಗೋಡೆಗೆನೆ ಹಾಕಿದ್ದಾರೆ.
ಚಿಕ್ಕದಿದೆ. ಈಗ ಚಂದ ಆಗ್ಲಿಲ್ಲ, ಹೋಗುದಷ್ಟೇ.
ನೋಡಿದ್ರಲ್ಲ ಚಿಕ್ಕ ಚಪ್ಪರ ಬಸಳೆಗೆ. ಅದೇ ರೀತಿ ಮೂರುಂಟು ನಮ್ಮ ಮನೆಯಲ್ಲಿ. ಇದು ಅಲ್ಲ ಚಿಕ್ಕದು, ದೊಡ್ಡದು ಮೂರುಂಟು ಟೋಟಲ್. ಹಾಗೆ ಇನ್ನು ಬಸಳೆ ಆಗುವಾಗ ತೋರಿಸುವ. ಈಗ ಅಲ್ಲ, ಅಮ್ಮ ಅವತ್ತು ನೆಡುವುದನ್ನು ನೆಡುಲಿಕ್ಕೆ ಗುಂಡಿ ಮಾಡುವುದನ್ನು ನೋಡಿರ್ಬೋದು ನೀವು, ಕೆಲವರು ನೆನಪಿರ್ಬೋದು. ನಿನ್ನೆ ಅಪ್ಪ ಇದು ಮಾಡಿದ್ದು, ಅದಕ್ಕೆ ಎಂತ ಚಪ್ಪರೆಲ್ಲ ಹಾಕಿದ್ದು.
ಚಪ್ಪರ ನಿಮ್ಗೆ ಫಸ್ಟಿಗೆ ನಾವು ತೋರಿಸಿದೆ ಅಲ್ಲ, ಮೊದಲಿಗೆ ತೋರಿಸಿದ್ದೇವೆ. ಅದರಲ್ಲಿ ಉಂಟಲ್ಲ ಹೂ ಬಿಡುದು, ಎಲ್ಲ ಬಸಳೆ ಹೂ ಬಿಡುದು, ಎಂತ ಅಂತ ಗೊತ್ತಿಲ್ಲ ನೋಡಿ. ಇಲ್ಲಿ ಕಾಯಿ ಅದ ನೋಡಿ, ನೆಟ್ಟಷ್ಟೇ ಕಾಯಿ, ತುಂಬ ಕಾಯಿ ಉಂಟು. ಇದು ನಾವು ಇದು ಅಂಗಡಿಯಿಂದ ತಂದು ನೆಟ್ಟದ್ದು ಬಸಳೆ. ಇದು ಬೇರೆ ಬಸಳೆ ನೋಡಿ. ಇಲ್ಲಿ ಹೂ ನೋಡಿ, ಇಲ್ಲಿ ಇಲ್ಲಿ ನೋಡಿ ಕಾಯಿ ನೋಡಿ. ಇದಕ್ಕಿಂತ ಮೊದಲು ಇಂಥ ಬಸಳೆ ನಾವು ನೆಡಲಿಲ್ಲ ನೋಡಿ. ಇಲ್ಲಿ ನೋಡಿ ಕಾಯಿ, ಕಾಯಿ ಹೂ ನೋಡಿ ಎಷ್ಟು ಉಂಟು ಅದು. ಇದನ್ನೀಗ ತುಂಡು ಮಾಡಿ ಬೇರೆ ಬಸಳೆ ನೆಡುವುದು. ಇದು ಒಳ್ಳೇದಿಲ್ಲ ಅಂತ ಎಲ್ಲ ಕಾಯಿ ನೋಡಿ ಇಲ್ಲಿ ಹಣ್ಣಾಗಿದೆ. ಈ ಬಸಳೆನೇ ಒಳ್ಳೇದಿಲ್ಲ ಅಂದ್ರೆ ಎಲ್ಲ ನೋಡಿ ಎಷ್ಟು ಕಲರ್ ಉಂಟು.
ಇದರಲ್ಲಿ ಕಾಯಿ ಜಾಸ್ತಿ ಆಗುದಾಗಿರಬೇಕು.
ಕಾಯಿ ಜಾಸ್ತಿ ಆಗುದು ಎಂತ ಅಂತ ಗೊತ್ತಿಲ್ಲ ಅಂತ. ಮತ್ತೆ ಇಲ್ಲಿ ನೋಡಿ, ಇದು ನಮ್ಮ ಮನೆಯದು ಮೊದಲೊಂದು ಇತ್ತಲ್ಲ ಬಸಳೆ ಫಸ್ಟಿಗೆ, ಅದಾದ ನೆಟ್ಟ ಅದ್ರಲ್ಲಿ ಒಂದು ಕೂಡ ಹೂ ಹೋಗ್ಲಿಲ್ಲ. ಅದನ್ನೇ ನಾವು ನೆಟ್ಟದ್ದು ಹೋಗ್ಲಿಲ್ಲ, ಇದು ಮಾತ್ರ ಹೋಗುದು, ಹೂ ಹೋಗುದು.
ಅಲ್ಲಿ ಮೇಲೆ ಉಂಟಲ್ಲ ಅಂಬಟೆದ್ದು ಗಿಡ ನೋಡಿ, ಈಗ ಅದು ಅಂಬಟೆ ಹೂ ಬಿಡುವ ಸೀಸನ್ ಅಲ್ಲ, ಹೂವೇ ಆಗ್ಲಿಲ್ಲ.
ಒಂದು ಒಂದು ಹೂ ಇಲ್ಲ, ಒಂದು ಒಂದು ಅಂಬಟೆ ಇಲ್ಲ, ಹೋಗ್ಬೇಕಷ್ಟೇ ಅಂತ. ಒಂದು ಹೂ ಇಲ್ಲ, ಒಂದು ಅಂಬಟೆ ಇಲ್ಲ ನೋಡಿ ಹೇಗೆ ಉಂಟು ನೋಡಿ ಮರ.
ಹೋಗ್ಬೇಕಷ್ಟೇ ಆಗಿರ್ಬೇಕು. ಹೌದು, ಎಲ್ಲ ಖಾಲಿ ಎಲೆ ಮಾತ್ರ ಉಂಟು ಈಗ. ಮೊನ್ನೆ ಎಷ್ಟಿತ್ತು,
ಇದು ಯಾಕೆ ಎಲ್ಲ ಬಿದ್ದಿದೆ ನೋಡಿ ಇಲ್ಲಿ ಮೊನ್ನೆದಿದ್ದು ಅಂಬಟೆ ಇತ್ತು ಮೊನ್ನೆವರೆಗೆ. ಇಲ್ಲಿ ನೋಡಿ ಹಣ್ಣಾದದ್ದು
ಭಯಂಕರ ಗಾಳಿ ಉಂಟು ಇವತ್ತು. ಮಧ್ಯಾಹ್ನ ಆಗ್ತಾ ಬಂತು ನೋಡಿ ಅಂತೆ. ಇಲ್ಲಿದೆಲ್ಲ ಮೊನ್ನೆ ಅಡಿಕೆಲ್ಲ ತೆಗ್ದಾಗಿದೆ.
ಎಲ್ಲ ತೆಗ್ದೇವೆ, ಎರಡು ಸಲ ತೆಗ್ದಾಯ್ತು.
ಚಂದ ಗಾಳಿ ಬರ್ತದೆ. ಎರಡು ಸಲ ತೆಗ್ದಾಯ್ತು. ಹಾ, ಇಲ್ಲಿ ನೋಡಿ ಬಾಳೆಗೊನೆ.
ಅದು ಎರಡು ಬಿದ್ದಿದೆ ಮೊನ್ನೆ,
ಬಡ್ಡೆ ಎಂತ ಮಾಡುದು ನಮ್ಮ ಒಟ್ಟಿಗೆ ಬಂದು?
ಒಂದೇ ಬಂದದಲ್ಲ, ಅವ್ರಿಗೆ ಗೊತ್ತಿಲ್ಲ.
ಹಾ, ಯಾವುದು ಇಲ್ಲ.
ಈಗ ಓಡಿ ಬಂದದ್ದು.
ಅಚ್ಚ, ಎಂತ ಮಾಡ್ತಿದ್ದು ನಮ್ಮೊಟ್ಟಿಗೆ ಬಂದು? ಮುಖ ಮುಖ ನೋಡಿ ಎಂತ ಚರ್ಚೆ ಆಗ್ತಾ ಉಂಟು ನಿಮ್ಮದು? ಹೇ, ಅಣ್ಣ ತಮ್ಮಂದಿರು ಒಟ್ಟಿಗೆ ಕೂತ್ಕೊಂಡಿದ್ದಾರೆ ನೋಡಿ. ಇದು ಈಗ ತೋಟಕ್ಕೆ ಹೋಗುವಾಗ ನಮ್ಮ ಮನೆಯ ಪೇರಳ ಒಂದು ಸಿಕ್ಕಿದ್ದು ಹಣ್ಣಾದದ್ದು. ಇದು ಒಳಗೆ ರೆಡ್ ಅಂತ ಅನಿಸ್ತದೆ. ಇದನ್ನು ತುಂಡು ಮಾಡಿ ನೋಡುವ, ಇಲ್ಲದ್ರೆ ಹಕ್ಕಿ ಎಲ್ಲ ತಿಂದು ಹೋಗ್ತದೆ. ಮತ್ತೆ ನಮ್ಮ ಗಿಳಿಗೆಲ್ಲ ಇರ್ತೇವೆ ಇದರಲ್ಲಿ. ಇವತ್ತು ಚಿಕ್ಕ ಪೀಸ್ ಗಿಳಿಗೆ, ಉಳಿದದ್ದು ನನಗೆ ಮತ್ತೆ ಅಮ್ಮನಿಗೆ ಮನೆಗೆಲ್ಲ. ಗಿಳಿಗೆ ಇದು ಮಾಡಿ ಇಟ್ಟು ಬರ್ತೇನೆ.
ಗಿಲಿಗಿಡು ಸ್ವಲ್ಪ ಅಷ್ಟು ಅರ್ಧ ಇಡು.
ನೋಡಿ ಇದರ ಅವಸ್ಥೆ ನೋಡಿ. ಸ್ವಲ್ಪ ಅದು ಆಚೆ ಹೋದ್ರೆ ಅದರದ್ದು ಕೈ ಕಾಲು ಇರ್ಲಿಕ್ಕಿಲ್ಲ, ಕಚ್ಚಿ ಗಿಳಿ ಮೇಲೆ ಹೋಗಿ ಕೂತ್ಕೊಂಡಿದೆ ಪಿಂಕು.
ಅಲ್ಲ ಮೇಲೆ ಆಗೋದು ಅದು, ಅದಕ್ಕೆ ಕಚ್ಚಲಿಕ್ಕೆ ಆಗುದಿಲ್ಲ ಅಲ್ಲಿ ಬಟ್ಟೆ
ಹಾ, ಬಟ್ಟೆ ಉಂಟಲ್ಲ. ಪೇರಳ ಬೇಕಾ ನಿಂಗೆ? ಬೇಕಾ ಪೇರಳ?
ಅಲ್ಲಿ ಜಾಗನೇ ಇಲ್ವಾ ಇದಕ್ಕೆ?
ಅದಕ್ಕೆ ಇಡಿ ಅಂತೆ, ಇಡಿ ಇಡಿ, ಅಲ್ಲಿ ಇಡಿ. ಪೇರಳ ಪೇರಳ, ರಾಜರಾಣಿಗೆ ಪೇರಳ.
ತಿನ್ನು.
ಅದು ರಾಣಿ ಉಂಟಲ್ಲ, ಕೈಯಲ್ಲಿ ಇಟ್ಕೊಂಡು ಎಷ್ಟು ಚಂದ ತಿಂತದೆ. ಅದಕ್ಕೆ ಈಗ ಇದಾಯ್ತದೆ.
ಬಾ ರಾಜ ಬಾ. ನೋಡಿ, ಈಗ ತುಪ್ಪ ಮಾಡ್ಲಿಕ್ಕೆ ಉಂಟು. ಇದು ಬೆಣ್ಣೆ ನೋಡಿ, ಇದರಲ್ಲಿ ಉಂಟಲ್ಲ, ಇದು 2 ವಾರ ಅದುಂಟು. ನಾವು ಚಹಾ ಮಾಡಲಿಕ್ಕೆ ಹಾಲು ತರ್ತೇವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ತೆಗೆದಿಟ್ಟು ಇಷ್ಟು ಮಾಡಿ ಇಟ್ಟಿದ್ದೆ. ಅಂದರೆ ಫ್ರಿಜ್ಜಲ್ಲಿ ಇಟ್ಟದ್ದು. ಈಗ ಇದನ್ನು ಮಜ್ಜಿಗೆ ಮಾಡಲಿಕ್ಕೆ ಉಂಟು. ಮಜ್ಜಿಗೆ ಅಂದರೆ ಬೆಣ್ಣೆಯನ್ನು ತೆಗೆದು ತುಪ್ಪ ಮಾಡಲಿಕ್ಕೆ ಉಂಟು. ನೋಡಿ, ಇಷ್ಟು ದಪ್ಪ ದಪ್ಪ ಉಂಟು. ನಮಗೆ ಸ್ವಲ್ಪ ಹಾಲು ತಂದರೆ ಕೂಡ ಇದು ತುಪ್ಪ ತೆಗಿಲಿಕ್ಕೆ ಆಗ್ತದೆ. ಸ್ವಲ್ಪ ಸ್ವಲ್ಪ ಇಟ್ಟಾಯ್ತು. ಅದರ ಮೇಲಿನ ಭಾಗದಲ್ಲಿ ಅದರ ಕೆನೆ ನಿಲ್ತದಲ್ಲ, ಅದನ್ನು ತೆಗೆದಿಡಬೇಕು. ಸ್ವಲ್ಪ ಮಜ್ಜಿಗೆ ಹಾಕಿಟ್ಟರೆ ಮತ್ತೆ ಬೆಣ್ಣೆ ತೆಗೆದು ತುಪ್ಪ ಮಾಡ್ಬೋದು. ಈಗ ಮಾಡುವಲ್ಲ.
ನೋಡಿ, ಈ ರೀತಿ ಮಾಡಿ ಬೆಣ್ಣೆ ತೆಗೆಯುವುದು ಅದು. ಮತ್ತೆ ಫಸ್ಟ್ ಯಾರು ಈ ರೀತಿ ಮಾಡ್ತಾರೆ ಅವರಿಗೆ ಕೈಯೆಲ್ಲ ತುರಿಸ್ತದೆ.
ಹೌದು, ನನಗೆಂತ ಆಗುದು ಹೀಗೆ ಮಾಡುವಾಗ ಉಂಟಲ್ಲ.
ಫಸ್ಟ್ ಮಾಡುವವರಿಗೆ. ಪ್ರಾಕ್ಟೀಸ್ ಇದ್ರೆ ಎಂತ ಆಗುದಿಲ್ಲ. ಫಸ್ಟ್ ಮಾತ್ರ ಒಂದೆರಡು ಮೂರು ದಿನ, ಒಂದೆರಡು ದಿನ ಅಷ್ಟೇ, ಮತ್ತೆ ಸರಿ ಆಗ್ತದೆ.
ಮತ್ತೆ ಸರಿ ಆಯ್ತು, ಕೈಯೆಲ್ಲ ಇದು ಆಗ್ತದೆ, ಸರಿ ಆಗ್ತದೆ ಹೀಗೆ ಮಾಡಿದರೆ.
ನೋಡಿ, ಬೆಣ್ಣೆ ಆಗ್ತಾ ಬಂತು ನೋಡಿ, ಹೇಗಿತ್ತು ಆಗ ಈಗ ನೋಡಿ. ಎಷ್ಟು ನಿಮಿಷ ಆಯ್ತು?
ಒಂದು 10 ನಿಮಿಷ, 10 ನಿಮಿಷ ನೋಡಿ.
10 ನಿಮಿಷ ಆಯ್ತಾ ಅಂತ.
ಈಗ ನೀರು ಹಾಕಿ ಇದನ್ನು ತೆಗೆಯೋದು. ಈ ರೀತಿ ಉಂಟು ನೋಡಿ. ಇದರಲ್ಲಿ ತುಂಬ ಆಗ್ಬೋದು, ಎಷ್ಟಂತ ಹೇಳಲಿಕ್ಕಾಗೋದಿಲ್ಲ. ಒಂದು 2-3 ಕೊಂಡೆ ಅಷ್ಟಾಗ್ಬೋದು ನೋಡಿ. ಇದರಲ್ಲಿ ತುಪ್ಪ ನೋಡಿ, ಇದು ಬೆಣ್ಣೆ ನೋಡಿ, ಇದು ಇದರೊಳಗೆ ಮಜ್ಜಿಗೆ.
ಇವತ್ತುಂಟಲ್ಲ ಅಮ್ಮಂದು ಚಿನ್ನ ಉಂಟಲ್ಲ, ಕಿವಿದ್ದು ಚಿನ್ನದುಂಟು. ಅದನ್ನು ಇವತ್ತು ಮನೆಯಲ್ಲೇ ಕ್ಲೀನ್ ಮಾಡುವ ಅಂತೇಳಿ. ಕ್ಲೀನ್ ಮಾಡುವ ವಿಧಾನ ಉಂಟಲ್ಲ, ಅವತ್ತಿನವರೆಲ್ಲ ಮಾಡ್ತಿದ್ರಂತೆ. ಹಾಗೆ ಅದನ್ನು ಪಾಲಿಶ್ ಕೊಡುವ ಸ್ವಲ್ಪ ಮನೆಯಲ್ಲೇ ಚಿನ್ನವನ್ನು ಹೇಗೆ ಪಾಲಿಶ್ ಮಾಡೋದು ಅಂದ್ರೆ ಕ್ಲೀನ್ ಮಾಡುದು, ಅದನ್ನೆಲ್ಲ ನಿಮ್ಗೆ ತೋರಿಸುವ. ಅಮ್ಮಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ, ಹಾಗೆ ಅದನ್ನೇ ನಿಮ್ಗೆ ತೋರಿಸುವ.
ಒಂದು ಇದು ಕಿವಿ ತಕೊಂಡಿದ್ದೇನೆ ನೋಡಿ, ಈ ರೀತಿ ಚಂದ ಮಾಡಿ ತೊಳೆಯುವುದು. ಮತ್ತು ಸೋಪೆಲ್ಲ ಅಂತ ಹಾಕ್ಲಿಕ್ಕಿಲ್ಲ ನಿಮಗೆ, ಇದು ಗೊತ್ತುಂಟಲ್ಲ ಇದು. ಯಬ್ಬಾ,
ಸೋಕೆ ಬಿತ್ತು ಮೇಲೆ ನೋಡಿ, ಇಲ್ಲಿ ಅಲ್ಲಿ ನಿಂತ್ರೆ ತಲೆಗೆನೆ.
ತಲೆಗೆ ಸಹ ಬೀಳ್ಬೋದು. ಬೆಕ್ಕಿತು ಓಡಿ ಬಂದ ಅಂತ ನೋಡಿ. ಹೀಗೆ ಚಂದ ಮಾಡಿ ತೊಳೆಯುದು. ಹಿಂದಿನವರೆಲ್ಲ ಉಂಟಲ್ಲ ಹೀಗೆ ತೊಳೆಯುದು. ನನ್ನ ಅಮ್ಮ ಎಲ್ಲ ಇದನ್ನೇ ತಗೊಳ್ಳೋದು. ಈ ಇದೆಂಥದ್ದು ನೋರೆಕಾಯಿ ನೋಡಿ, ಇದನ್ನು ಸ್ವಲ್ಪ ಜಜ್ಜಿ ಅದ್ರಲ್ಲಿ ನೊರೆ ಬರ್ತದೆ ಚಂದ.
ಚಂದ ನೊರೆ ಬರ್ತದೆ. ಮತ್ತೆ ಆ ಬ್ರಷ್ ನಾವು ಕ್ಲೀನ್ ಮಾಡ್ಲಿಕ್ಕೆ ಅಂತಲ್ಲ, ಅಂದ್ರೆ ಹೊಸ ಬ್ರಷ್ ಅದು, ಚಿಕ್ಕ ಬ್ರಷ್.
ಚಿಕ್ಕ ನೋಡಿ, ಇದು ಚಿಕ್ಕದು ಕ್ಲೀನ್ ಮಾಡಲಿಕ್ಕೆ. ಎರಡು ಕೂಡ ತೋರಿಸ್ತೇನೆ ನಿಮಗೆ. ಇದು ತೊಳೆದಾಗಿದೆ, ಇನ್ನು ತೊಳೆದುಂಟು.
ತೊಳೆಯೋದು ಸಹ ಉಂಟು ನೋಡಿ ಇಲ್ಲಿ.
ಅಲ್ಲುಂಟು ಅಲ್ಲಿ.
ಈಗ ತೊಳೆಯೋದು ನೋಡಿ ಹೇಗಿರ್ತದೆ ಅಂತ ಹೇಳಿ.
ಎಂತ ನೀವು ಕ್ಲೀನ್ ಮಾಡುವಾಗ ಉಂಟಲ್ಲ, ಎಂತ ಇಡಬೇಕು ಪಾತ್ರೆ, ಎಲ್ಲಿಯಾದ್ರೂ ಬಿದ್ದರೆ ಮತ್ತೆ ಸಿಗ್ಲಿಕ್ಕಿಲ್ಲ. ಅದಕ್ಕೆ ದೊಡ್ಡ ಪಾತ್ರೆ ತಗೊಂಡದ್ದು ನಾನು.
ಸಿಗುದಿಲ್ಲ ನೋಡಿ, ಈ ರೀತಿ ಚಂದ ಕ್ಲೀನ್ ಆಗ್ತದೆ.
ಇದನ್ನು ತೊಳೆಯುವಲ್ಲ, ಮಣ್ಣೆಲ್ಲ ಇದು ಅದೆಲ್ಲ ಹೋಗ್ತದೆ. ಪಾಲಿಶ್ ಕೊಡ್ಬೇಕಂತಲೇ ಇಲ್ಲ ನೋಡಿ.
ಅದು ತಕೊಳ್ಳಿ, ಅದು ತೊಳೆಯೋದು
ಇದು ತೊಳೆದದ್ದು ನೋಡಿ, ಗೊತ್ತಾಗ್ತದೆ ಯಾವುದು ಸ್ವಲ್ಪ ಅದು ಗೊತ್ತಾಗ್ತದೆ ಅದರಲ್ಲಿ, ಇದರಲ್ಲಿ ಗೊತ್ತಾಗ್ತದೆ ನಮಗೆ ನೋಡುವಾಗ.
ನೋಡು.
ಇದು ಸ್ವಲ್ಪ ಕ್ಲೀನ್ ಆಯಿತು,
ವಿಡಿಯೋದಲ್ಲಿ ಅಷ್ಟು ಗೊತ್ತಾಗುದಿಲ್ವಾ ಅಂತ ಅಲ್ಲ.
ಗೊತ್ತಾಗುದಿಲ್ವಾ? ಇದು ಸ್ವಲ್ಪ ಕ್ಲೀನ್ ಆಯಿತು ಇದು.
ಇಲ್ಲಿ ಚಂದ ಕಾಣ್ತದೆ ಹೀಗೆ ನೋಡುವಾಗ.
ಇದು
ಇದು ವಿಡಿಯೋದಲ್ಲಿ ಎಷ್ಟು ಕ್ಲೀನ್ ಕಾಣುದಿಲ್ಲ.
ಆಚೆ ಹೋಗೋದು
ಇದ್ರಲ್ಲಿ ಗೊತ್ತೇ ಆಗುದಿಲ್ಲ, ಆದ್ರೆ ಸ್ವಲ್ಪ ಚೇಂಜಸ್ ಗೊತ್ತಾಗ್ತದೆ.
ಗೊತ್ತಾಗುದಿಲ್ವಾ? ಇದು ಕ್ಲೀನ್ ಮಾಡಿದ್ದು, ಈಗ ಇದು ಕ್ಲೀನ್ ಮಾಡ್ಬೇಕು ಅಷ್ಟೇ.
ನೋಡಿ, ಅದು ನಾವು ಉಂಟಲ್ಲ ಹೀಗೆ ನೋಡುವಾಗ ಎಷ್ಟು ಚಂದ ಕಾಣ್ತಾ ಉಂಟು. ಇಲ್ಲಿ ಅಷ್ಟು ವಿಡಿಯೋದಲ್ಲಿ ಅಷ್ಟು ಕ್ಲಿಯರ್ ಆಗಿ ಗೊತ್ತಾಗುದಿಲ್ಲ.
ನೊರೆಕಾಯಿ ಉಂಟಲ್ಲ, ಸ್ವಲ್ಪ ನೀರು ಹಾಕಿ ಜಜ್ಜಿ ನೀರು ಹಾಕಬೇಕು, ಮತ್ತು ಅದರಲ್ಲಿ ನೊರೆ ಬರ್ತದೆ.
ಚಂದ ನೊರೆ ಬರ್ತದೆ ಅದರಲ್ಲಿ, ಬ್ರಷ್ ಜಾಸ್ತಿ ಬರ್ತದಲ್ಲ.
ಈಗ ಬ್ರಷ್ ತೊಳಿಲಿಕ್ಕೆ ಉಂಟು, ಬ್ರಷ್ ತರ್ತೇನೆ.
ಚಂದ ಕ್ಲೀನ್ ಆಗ್ತದೆ. ಅವತ್ತಿನವರೆಲ್ಲ ಇದೇ ರೀತಿ ಕ್ಲೀನ್ ಮಾಡ್ತಿದ್ರಂತೆ. ಇದು ನೂರೆಕಾಯಿಯನ್ನು ಹಾಕಿ ಬಂಗಾರವನ್ನೆಲ್ಲ ಕ್ಲೀನ್ ಮಾಡ್ತಿದ್ರು. ಅಂಗಡಿಯಲ್ಲಿ ಸಹ ಹಾಗೆ ಅಲ್ಲ ಅವತ್ತೆಲ್ಲ?
ಈಗ ಸಹ ಮಾಡ್ತಾರೆ ಬೆಳ್ಳಿದೆಲ್ಲ ಅಲ್ಲಿ ಕ್ಲೀನ್ ಮಾಡ್ತಾ ಇರ್ತಾರೆ. ನಾವು ಹೋಗುವಾಗ ರೋಡ್ ಸೈಡ್ ಅಲ್ಲಿ ಎಲ್ಲ ಅಂಗಡಿ ಉಂಟಲ್ಲ ಅವರು.
ಹೌದು, ಈ ರೀತಿ ಕ್ಲೀನ್.
ಚಿನ್ನವನ್ನು ನೋಡ್ಲಿಲ್ಲ ನಾನು, ಇದನ್ನು ಮತ್ತೆ ಬೆಳ್ಳಿಯನ್ನು.
ಅದೊಂದು ಹಳೆಯ ಕಾಲದ ವಿಧಾನ. ಎಂತೆಲ್ಲ ಮಂಡೆ ಉಪಯೋಗಿಸಿದ್ದಾರೆ ನೋಡಿ ಅವತ್ತಿನವರು. ನೊರೆ ಬರ್ತದೆ ಅದರಲ್ಲಿ, ಹೀಗೆ ತೊಳಿಬೇಕು.
ಹೌದಂತ.
ಆದ್ರೂ ಎಂತ ಎಫೆಕ್ಟ್ ಇಲ್ಲ ಅಲ್ಲ?
ಇಲ್ಲ, ಚಿನ್ನ ಹಾಳಾಗುದು ಹಾಳಾಗುದಿಲ್ಲ.
ಎಂತ ಹಾಳಾಗುದಿಲ್ಲ ಗೋಲ್ಡ್.
ಸೋಪೆಲ್ಲ ಹಾಕಿ ಇದು ಮಾಡಬಾರ್ದು, ಹೀಗೆ ತೊಳಿಬಾರ್ದು. ಸಾಬೂನೆಲ್ಲ ಹಾಕಿ ಹೀಗೆ ತೊಳೆದ್ರೆ ಕಲ್ಲರ ಡಿಮ್ ಆಗ್ತದೆ ಅಂತೆ.
ಸೋಪ್ ಹಾಕಿದ್ರೆ?
ಹಾ.
ಇದು ಡಿಮ್ ಆಗುದಲ್ಲ, ಇದು ಚಂದ ಕಲರ್ ಬರ್ತದಲ್ಲ.
ಹೌದೌದು, ಚಂದ ಕಲರ್ ಬರ್ತದೆ. ಮತ್ತೆ ಇದನ್ನು ನೊರೆಕಾಯನ್ನು ಜಜ್ಜಿ ಉಂಟಲ್ಲ, ಪುಡಿ ಮಾಡಿ ತಲೆಗೆ ಕೂಡ ಹಾಕ್ಲಿಕ್ಕೆ ಆಗ್ತದೆ ಶ್ಯಾಂಪಿನ ಬದಲು. ಶ್ಯಾಂಪು ಆಗುವುದು ನೊರೆ ಬರ್ತದೆ, ಮಣ್ಣೆಲ್ಲ ಹೋಗ್ತದೆ, ಜಿಡ್ಡಿನ ಅಂಶ ಎಲ್ಲ ಹೋಗ್ತದೆ. ಅಂದ್ರೆ ಎಣ್ಣೆ ಹಾಕಿ ಹಾಕಿರ್ತಾರೆ ಕೆಲವರು, ಇದೆಲ್ಲ ಹೋಗ್ತದೆ ಜಿಡ್ಡು.
ಎಲ್ಲ ಕ್ಲೀನ್ ಮಾಡ್ತಿದ್ರು ಅವತ್ತು. ಹಾಗೆ ನಾವು ಸಹ ನಮ್ಮ ಮನೆಯಲ್ಲಿ ನಾವು ಸಹ ಇವತ್ತು ಚಿನ್ನವನ್ನು ಪಾಲಿಶ್ ಮಾಡಿದೆವು, ಅಂದ್ರೆ ಕ್ಲೀನ್ ಮಾಡಿದೆವು. ಭಾರಿ ಚಂದ ಕ್ಲೀನ್ ಆಗ್ತದೆ. ಮತ್ತೆಂತ ಗೊತ್ತುಂಟ, ಕೆಲವೊಂದು ಇದೆಲ್ಲ ಬರ್ತದಲ್ಲ ಮನೆಯಲ್ಲಿ, ಇದು ಮನೆ ಮನೆಗೆ ಸೇಲ್ ಸೇಲ್ ಅಲ್ಲ, ಕ್ಲೀನ್ ಮಾಡ್ತೇವೆ ಚಿನ್ನವನ್ನು, ಹಾಗೆಲ್ಲ ಮಾಡಿಕೊಂಡು ಬರ್ತಾರೆ. ಅದು ಅವರಿಗೆಲ್ಲ ಕೊಡಬೇಡಿ. ಯಾರು ನಿಜ ಯಾರು ಸುಳ್ಳು ಅಂತ ಹೇಳಿಕ್ಕೆ ಆಗುದಿಲ್ಲ. ನಮ್ಮ ಆಚೆಲ್ಲ ಹಾಗೆ ಬರುದಿಲ್ಲ. ಕೆಲವೊಂದು ಕೇಳಿದ್ದೇನೆ, ಕ್ಲೀನ್ ಚಿನ್ನ ಕ್ಲೀನ್ ಮಾಡ್ತೇನೆ ಅಂತ ಹೇಳಿ ಮತ್ತೆಂಥದ್ದು ತಕೊಂಡು ಹೋಗುದಂತೆ, ಬಂಗಾರವನ್ನೆಲ್ಲ ಮಾಡ್ತಾರೆ. ಅದೆಲ್ಲ ಕೊಡ್ಲಿಕ್ಕೆ ಹೋಗ್ಬೇಡಿ. ನೀವೇ ಒಂದು ಕಾಡಿಂದ ಹೋಗಿ ಕಾಯಿ ತಂದು ಕ್ಲೀನ್ ಮಾಡಿದ್ರೆ ಆಗ್ಬೋದು, ಅಥವಾ ಸೋಪ್ ಹಾಕಿದ್ರೆ ಆಗ್ಬೋದು. ಆದ್ರೆ ಹಾಗೆಲ್ಲ ಕೇಳುವಾಗ ಕೊಡ್ಲಿಕ್ಕೆ ಹೋಗ್ಬೇಡಿ. ಹಾಗೆ ಈಗ ನಾವು ಕೂಡ ಹಾಗೆ ನೋಡಿ ಕ್ಲೀನ್ ಮಾಡಿದ್ದೆವು. ಚಂದ ಕ್ಲೀನ್ ಆಗ್ತದೆ. ಯಾವುದೇ ಒಂದು ಬಂಗಾರ ಇದ್ರು ಅದನ್ನು ತೊಳೆದ್ರೆ ಆಯ್ತು, ಕ್ಲೀನ್ ಆಗ್ತದೆ. ಎಂತ ಎಫೆಕ್ಟ್ ಆಗುದಿಲ್ಲ ಗೋಲ್ಡಿಗೆ. ಅದೊಂದು ಹಳೆಯ ಕಾಲದಲ್ಲಿ ಮಾಡ್ತಿದ್ದದಂತೆ ಆ ರೀತಿ ನೂರೆಕಾಯಿಯನ್ನ ಹಾಕಿ. ನೂರೆಕಾಯಿ ಮರ ನಮ್ಮ ಮನೆಯಲ್ಲಿ ಉಂಟು, ಆಚೆ ಕೆಳಗೆ ಉಂಟು. ಈ ರೀತಿ ನಾವು ನೋಡಿ ಅಂಗಳಕ್ಕೆ ಹಾಕಿ ಇವರಿಗೆಲ್ಲ ಭಾರಿ ಖುಷಿಯಾಗಿದೆ. ಮಲಗಿಕೊಂಡು ಇದರಲ್ಲೇ ಮಲಗಿಕೊಂಡು ಎಲ್ಲ ಇರೋದು ನೋಡಿ ಬೆಕ್ಕುಗಳು. ಹಾಗೆ ಬೆಳಿಗ್ಗೆ ಚಂದ ಇದನ್ನು ನೀರು ಹಾಕಿದ್ದೆವು, ಈಗ ಈ ರೀತಿ ಆಗಿದೆ. ಎರಡು ಬಾಳೆಗೊನೆಯನ್ನು ಕಟ್ಟಿದ್ದಾರೆ ಅಪ್ಪ. ಅಲ್ಲಿ ತೋಟದಲ್ಲಿ ಸಹ ಬಾಳೆಗೊನೆ ಉಂಟು. ಹಾಗೆ ಇನ್ನು ಬಿದ್ದದ್ದು ಹಾಗೆ ಕಟ್ಟಿದಿಲ್ಲಿ. ಈಗ ಮೀನು ಫ್ರೈ ಮಾಡ್ಲಿಕ್ಕೆ ಉಂಟು. ಮೀನು ಫ್ರೈ ಮತ್ತೆ ದಾಲ್ ಸಾರು ಬರ್ತದಲ್ಲ, ಅದನ್ನು ಮಾಡುವ ಅಂತೇಳಿ. ಒಳ್ಳೆ ಕಾಂಬಿನೇಷನ್ ಊಟಕ್ಕೆ ಮೀನು ಫ್ರೈ ಮತ್ತೆ ದಾಲ್ ಸಾರು. ಹಾಗೆ ಇದು ಇಷ್ಟೆಲ್ಲ ಇತ್ತು, ಪದಾರ್ಥ ಮಾಡಿದ್ದೇವೆ, ಅದು ಖಾಲಿಯಾಗಿದೆ. ಸ್ವಲ್ಪ ಫ್ರೈಗೆ ಅಂತ ಇಟ್ಟದ್ದು, ಒಬ್ಬೊಬ್ಬರಿಗೆ ಒಂದೊಂದು ಪೀಸ್. ಹಾಗೆ ಈಗ ಮೀನು ಫ್ರೈ ಮಾಡುದು. ಮತ್ತೆ ನೀವು ಅನ್ಕೊಳ್ಬೇಡಿ ನಾವು ಕಂಜೂಸ್ ಅಂತ ಹೇಳಿ ಒಂದೊಂದು ಪೀಸ್ ತಿನ್ನುದು ಅಂತ ಹೇಳಿ. ಒಂದೊಂದು ಪೀಸ್ ಅಲ್ಲ, ಅಲ್ಲಿ ಪದಾರ್ಥದಲ್ಲಿ ಇತ್ತು, ಅದನ್ನೆಲ್ಲ ತಿಂದಾಗಿದೆ. ಅಂದ್ರೆ ಮಧ್ಯಾಹ್ನಕ್ಕೆ ಒಂದು ನಾವೆಂತ ಗೊತ್ತುಂಟ, ಮೀನು ತಂದ್ರೆ ಫುಲ್ ಮೀನನ್ನು ಪದಾರ್ಥ ಮಾಡುದಿಲ್ಲ, ಸ್ವಲ್ಪ ಫ್ರೈಗೆ ಇಡುದು. ಫ್ರೈ ಅಂತ ಫ್ರೈಗಿಟ್ಟು ಮತ್ತೆ ಉಳ್ದದ್ದು ಸಾರು ಎಂತದ್ದು ಮಾಡ್ತೇವೆ. ಸಾರು ಮಾಡಿದ ದಿನ ಫ್ರೈ ಮಾಡುದಿಲ್ಲ, ಫ್ರೈ ಸಪ್ರೇಟ್. ಇವತ್ತು ಅಂದ್ರೆ ಅದ್ರ ನೆಕ್ಸ್ಟ್ ಡೇ ಹೇಗೆ ಸಾರು ಖಾಲಿ ಆಗ್ತದಲ್ಲ, ಆಗ ಫ್ರೈ ಮತ್ತೆ ದಾಲ್ ಸಾರು ಹಾಗೆ ಮಾಡುದು ನಾವು. ಹಾಗೆ ಎರಡು ಒಂದು ಟೇಸ್ಟ್ ತಿನ್ಲಿಕ್ಕೆ ಸಿಗ್ತದೆ, ಅಂದ್ರೆ ಗ್ರೇವಿ ಕೂಡ ಆಗ್ತದೆ. ಹಾಗೆ ಮೀನಿನ ಪರಿಮಳಕ್ಕೆ ನೋಡಿ, ಹಾಗೆ ನಾವು ಎಂತ ಎಂತ ಹೇಳ್ತಿದ್ದೆ ನಾನು, ನಂಗೆ ಎಂತ ಹೇಳ್ತಿದ್ದೆ ಮರ್ತೋಯ್ತು ಬೆಕ್ಕು ಕೂಗುದು ಕೇಳಿ. ಹಾಗೆ ಫ್ರೈ ಕೂಡ ದಾಲ್ ಸಾರಿಗೆ ಒಳ್ಳೆ ಕಾಂಬಿನೇಷನ್. ಹಾಗೆ ನಾವು ಊಟ ಮಾಡುದು. ಹಾಗೆ ಎಂತಾದ್ರು ಮಾತಾಡ್ಲಿಕ್ಕಿದ್ದೆ ಮುಂದೆ ವಿಡಿಯೋದಲ್ಲಿ ಮಾತಾಡ್ಲಿಕ್ಕೆ ಸಿಗುವ. ಬಾಯ್.